ಒಂದು ಕಳೆ ಬರ್ತದ.
ಹೌದ್ ಹೌದ್ರಿ.
ಇದು ಬರೇ ನೀನು ಹೊಲಸು ಮನಿ ಅದ, ಕೆಟ್ಟ ಹೋಲಸ ನಾರುದದ. ಅದಕ್ಕೆ ಇದನ್ನು ಶುದ್ಧ ಆಗ್ಬೇಕಾಗಿದ್ರೆ ಮಾತ್ರ ಗುರು ಬೇಕು. ಅದಕ್ಕೆ ನೆರೆ ನೆಂಬು. ಅದಕ್ಕೆ ನೆರೆ ನೆಂಬುದೆ ಅಂದ್ರೆ ಮಾತ್ರ ಶಿವಪುರಕ್ಕೆ ಹೋಗ್ಲಿಕ್ಕೆ ದಾರಿ ಸೀದಾದ ನಿನಗಂತ ಹೇಳ್ತಾರೆ ಜ್ಞಾನಿಗಳು.
ಹೌದ್ ಹೌದ್ರಿಪ್ಪ, ಹೇಳ್ತಾರ್ರಿ.
ಅದಕ್ಕೆ ಇವೆಲ್ಲ ಬಹಳ ಗುಮ್ಮ ವಿಚಾರಗಳ ತಂಗಿ ಇಲ್ಲಿ. ಯಾಕಂದ್ರೆ ದೀಕ್ಷಂಗಿ ಒಳಗೆ ನಾನು ಹಚ್ಚಿ ವರ್ಷ ಬಂದಾಗ ಹಾಡ್ದೆ, ಹೋದ ವರ್ಷ ಹಾಡ್ಬೇಕಂತ ಹೇಳಿ ಲಕ್ಷ್ಮೀಬಾಯಿ ಅವ್ರು ನಾವೆಲ್ಲ ಬಂದೆವು ಖರೆ, ಏನೋ ಒಬ್ರು ತೀರ್ಕೊಂಡಿದ್ರು. ಎಂಥ ಪುಣ್ಯಾತ್ಮರು ದೀಕ್ಷಂಗಿ ಒಳಗೆ ನಮ್ಮ 10 ರೂಪಾಯಿ ಇಟ್ಕೊಳ್ಳಿಲ್ಲ. ಅದಕ್ಕೇನು ಮಾಡಿದ್ರಿ, ಯಾರ ಕೈಯಿಂದದ ನಿಮ್ಮೆಲ್ಲ ರೊಕ್ಕ ಚೊಕ್ಕ ತೊಗೊಂಡು ಹೋರಿ ಅಂತ ಹೇಳಿ ಕೊಟ್ಟರು.
ಹೌದ್ ಹೌದ್ರಿಪ್ಪ, ಕೊಟ್ಟಾರ್ರಿ.
ಇಂಥ ಒಳ್ಳೆ ಬುದ್ಧಿ ಅವ್ರಿಗೆ ದೀಕ್ಷಂಗಿ ಒಳಗ.
ಹೌದ್ ಹೌದ್ರಿ.
ಸಭಾ ತಗೊಂಡು ಏನು ಮಾಡ್ತಿ ತಂಗಿ, ಇಟ್ಟೇ ಇರಂದಾಗ ಸಭಾ ಸಾಕು.
ಹೌದು.
ಇಲ್ಲೆಲ್ಲ ಶಿವಶರಣರ ಇತಿಹಾಸಗಳು ಕೇಳುವಂಥ ಮಹಾನುಭಾವಿಗಳದಾರ.
ಹರಿಹರ ಭೂಮಿ ಕಡೆಗೆ ಕೂತಾದ ಬೆಂಕಿ ಥಂಡಿ ಹತ್ಯಾದ, ಗಾಳಿಗೆ ಗರ್ಭ ನಿಂತಾದ, ನೋಡಿ ಬಂದಿನಿ ಬರುವಾಗ ಹಣದ ಕೂಸಿನ ಹೆಸರೇ ನೀಡಬೇಕ್ರೇ ಈಗ. ಭೂಮಿ ಕಡೆಗೆ ಕೂತಾದ ಬೆಂಕಿ ಥಂಡಿ ಹತ್ಯಾದ, ಭೂಮಿ ಕಡೆಗೆ ಕೂತಾದ ಬೆಂಕಿ ಥಂಡಿ ಹತ್ಯಾದ, ಗಾಳಿಗೆ ಗರ್ಭ ನಿಂತಾದ, ನೋಡಿ ಬಂದಿನಿ ಬರುವಾಗ ಹಣದ ಕೂಸಿನ ಹೆಸರೇ ನೀಡಬೇಕ್ರೇ. 5 ವರ್ಷದ ಹುಡುಗ ಇದ್ದ, 10 ವರ್ಷದ ಪೋರಿಗೆ ಕೂಡ್ದ.
ಮತ್ತೇನ್ ಮಾಡ್ದಾರಿಪ್ಪ?
5 ವರ್ಷದ ಹುಡುಗ ಇದ್ದ, 10 ವರ್ಷದ ಪೋರಿಗೆ ಕೂಡ್ದ, 100 ವರ್ಷದ ಮಗನಿಗೆ ಹಡದ. ವಿಚಿತ್ರ ಆಯಿತು ರಾಗ, ಹೊರಗ ಹುಡುಕ್ಬೇಡ ನೋಡ್ಕೋ ನಿನ್ನ ಶರೀರದಾಗ. ತಂದಿ ಲಗ್ನ ಮಗ ಮಾಡ್ದ, ಮೊಮ್ಮಗ ನಿಂತು ನೋಡತಿದ್ದ.
ಮತ್ತೇನಾಯ್ತ್ರಿ ಮುಂದ?
ತಂದಿ ಲಗ್ನ ಮಗ ಮಾಡ್ದ, ಮೊಮ್ಮಗ ನಿಂತು ನೋಡುತ್ತಿದ್ದ. ಮರಿ ಮೊಮ್ಮಗ ಕಾಡುತ್ತಿದ್ದ, ಹಣಿಕೆ ಹಾಕಿ ಕಿಂಡ್ಯಾಗ, ಹಬ್ಬ ಯಾಕ ಬಂತೇಳೈನ ಕುಂಡ್ಯಾಗ.
ಅಂದೆ ಮಾಡಿ ಸುಪ್ರಸಿದ್ಧ ಹಿಂದೂ ಧರ್ಮ ಕೃಪಾ ಶುದ್ಧ. ಅಂದೆವಾಡಿ ಸುಪ್ರಸಿದ್ಧ ಹಿಂದೂ ಧರ್ಮ ಕೃಪಾ ಶುದ್ಧ. ಮಂದಮತಿ ಹೇಳ ಎದ್ದ ಆಯಿ ನೆರ್ತಾಳಾಡ್ಯಾಗ ಮುದುಕಿ ಗತಿ ಗೈ ವಿಷ ಕೇಳ್ತಾನೆ ನೀ ಹಂಗ. ಅಂದೆವಾಡಿ ಸುಪ್ರಸಿದ್ಧ ಹಿಂದೂ ಧರ್ಮ ಕೃಪಾ ಶುದ್ಧ. ಮಂದಮತಿ ಹೇಳ ಎದ್ದ ಆಯಿ ನೆರ್ತಾಳಾಡ್ಯಾಗ ಮುದುಕಿ ಗತಿ ಗೈ ವಿಷ ಕೇಳ್ತಾನೆ ಹಂಗ. ಸರ್ವರಿಗೆಲ್ಲ ನಾನು ಶಿರವಾಗಿ ಹೇಳುವೇನು.
ಏನ್ ಹೇಳ್ತೀರಿಪ್ಪ?
ಬಾಳಿಗೇರಿ ಹೆಣ್ಮಗಳು ಪದ್ಯ ಮಾತ್ರ ಹಾಡ್ಯಾಳ ಹ್ಯಾಂಗ ಹ್ಯಾಂಗ. ಒಂದ ಕನಸು ಬಿದ್ದಾದಂತ ಲಕ್ಷ್ಮೀಬಾಯಿಗೆ ನಿನ್ನೆ ರಾತ್ರ್ಯಾಗ.
ಯಾಕೆ ಅನಸ್ತ್ರಿ?
ಇನ್ನ ಪಾಯಸ ಬಿಟ್ಟು ಪಾತ್ರಿನೇ ಉಂಡಾರಂತ ಕೇಳ್ತಾಳ ನನಗ. ಯಾವ ಕನಸಂಗಂತ ನಮ್ಮ ಪಿಟೇಲ ಮಾಸ್ತರ ಕೇಳ್ತಾನ ನಿಂತ. ಯಪ್ಪ ವಿಚಿತ್ರ ಸ್ವಪ್ನ ಬಿದ್ದಾದಂತ ನಿನ್ನಿನ ರಾತ್ರ್ಯಾಗ. ವಿಚಿತ್ರ ಅಂದ್ರೆ ಎಂಥದು?
ಎಂತಾದ್ರಿಪ್ಪ?
ಅವರ ಸೂರ್ಯನ ಮಾಸ್ತರ ಕೇಳುವುದು ಅದು ವಿಚಿತ್ರ ಅಲ್ಲ, ನಿನಗೆ ಸಚಿತ್ರ ಮಾಡಿ ಕೊಡುವೆ ಸಭಾದಾಗ. ನೀನು ಬಂದು ಬಿದ್ದೆ ಅಕ್ಕ ಮಾಯ ಬಾಜಾರದಾಗ, ಅದಕ್ಕ ವಿಚಿತ್ರ ನಂಗ ಕಾಣಿಸ್ಯಾದಪ್ಪ ಬಾಳಿಗೇರಿ ಹುಡುಗೀಗ.
ಈಗ
ಮೊದಲು ನಿನ್ನ ಸ್ವರೂಪ ಯಾವುದು?
ಹೌದ್ ಹೌದ್ರಿಪ್ಪ.
ನೀನು ಹುಟ್ಟಿ ಬಂದಿದ್ದು ಎಲ್ಲಿ ಇದು? ಅಂತಾದೆ ಕನಸ ಬಿದ್ದಾದ ತಪ್ಪಿ ವಿಚಿತ್ರ ನಂಗಾಗ್ಯದ ನಿನಗ.
ರಾತ್ರಿ ಅಂದ್ರೆ ಈ ರಾತ್ರಿ ಅಲ್ಲ,
ಯಾ ರಾತ್ರಿ ರೀಪ?
ಯಾವಾದ್ರಿಪ್ಪ?
ಇಲ್ಲಿ ಹುಡುಕ್ಯಾಡಿ ನೋಡ ತಂಗಿ ಖುಲ್ಲ. ಸೂರ್ಯ ಚಂದ್ರ ಒಂದೇ ಕಡಿ ಇದ್ದಿದ್ದಕ್ಕ ರಾತ್ರಿ ಅಂದಾರ ಅವ್ರ ಹಾಂಗ. ಸೂರ್ಯ ಚಂದ್ರ ಒಂದೇ ಕಡೆ ಇರ್ತಾರ ತಂಗಿ ಯಾವ ಮಿತಿ ಒಳಗ. ಅಮಾಸಿ ಬಂತಂದ್ರ ತಂಗಿ ಇರ್ತಾರವರು ಒಂದೇ ಕಡೆ ಈಗ. ಸೂರ್ಯಚಂದ್ರ ಇರುವಕ್ಕೆ ತಂಗಿ ಅಮಾಸಿ ಅಂತ ಹೆಸರ ಇಟ್ರು. ಇದನ್ನ ಸುಳ್ಳಂಗಂದ್ರ ಓದಿ ನೋಡ ಶ್ರುತಿಯ ಒಳಗ. ಏ ಪಾಯಸ ಬಿಟ್ಟು ಪಾತ್ರನೇ ಖರೆ ಉಂಡು ಅವರು ಹೊಂಟಾರಂದಿ.
ಹೌದು.
ಈ ಮಮಕಾರ ಅನ್ನೋದು ಪಾಯಸ ಬೇಕಾಗಿಲ್ಲ ಅವನೀಗ. ಇನ್ನ ಅದನ್ನ ಬಿಟ್ಟು ಉಂಡಾರ ಪರತತ್ವ ತಾಟಿನ ಒಳಗ ಇಂಥ ಅಮೂಲ್ಯವಾದ ವಿಷಯ ಕವಿಗಳು ಕೇಳ್ಯಾರದರಾಗ.
ನಮಗ.
ಭಾರಿಗಿಲ್ದ ಕಸ ಗೂಡಿಸೋದು ಯಾಕ ನಿನಗೆ ಹ್ಯಾಂಗ ತಿಳಿದಿತ್ತ ಇದು?
ಹೌದ್ ಹೌದ್ರಿಪ್ಪ.
ಈ ಹೊರಗಿನ ಇನ್ನ ಹೊರಗಿನ ಬೇಕಾಗಿಲ್ಲ ತಿಳಿಸುವೆ ನಿನಗ.
ನಿನಗ.
ಹೊರಗಿನ ಬಾರಿಗೆ ಬೇಕಾಗಿಲ್ಲ ತಿಳಿಸಿ ನಿನಗ ಹೇಳುವೆ ಖುಲ್ಲ.
ಎಂತಾದ್ರಿಪ್ಪ?
ಭಾವ ಎಂಬುವಂತ ಬಾರಿಗಿಲೆ ಕಸ ಹೊಡೆದಾರವ ಒಳಗ. ಕೆಟ್ಟ ಗುಣಗಳೆಲ್ಲ ನಷ್ಟ ಆಗಿ ಉಳ್ದಾವ ನಿನ್ನೊಳಗ. ಆವಾಗ ಬರ್ತಾವ ಕೇಳ ನಿನ್ನ ಅಂಕಿತದಾಗ. ಇಷ್ಟು ಎಲ್ಲ ಆಗಬೇಕು ಮೊದಲ ನೀನು ಬಿದ್ದಾರ ತಂಗಿ ಪಕ್ಕ ಹುದಲ.
ಹೌದು.
ಒಬ್ಬ ಸದ್ಗುರುವಿಗೆ ನಂಬಿ ಖರೆ ನಡೆದಾಗ ಹಿಂಗ. ನಂಬು ನಂಬಲೆ ಮನವೇ ಹಂಬಲಿಸದಿರು ಬರಿದೆ ಎಂದು ಈಗ ಸಪ್ಪಣ್ಣಾರ್ಯರು ಹೇಳ್ತಾರ ತಮ್ಮ ಕೈವಲ್ಯದಾಗ.
ಹೌದು.
ಹೌದ್ರಿಪ್ಪ.
ಮೊದಲ ನಂಬಬೇಕಾಗದ ತಂಗಿ ನೀನು ಸದ್ಗುರುವೀಗ. ಅವ ಹೇಳಿದ ಪ್ರಕಾರ ನಡೆದಾಗ ಇವು ಸಾಧ್ಯ ಆಗ್ತವ ನಿನಗ. ಮಾತಿನ ಬ್ರಹ್ಮ ತೂತಿನ ಗಡಿಗೆ ಪಾತಕ ನೆರೆಯು ಮೂರು ಬಾತಕಬಾರದು. ಹಿಂಗ ಸರ್ವಜ್ಞ ಮೂರ್ತಿ ಹೇಳ್ತಾನ ತನ್ನ ವಚನದ ಒಳಗ.
ಎಷ್ಟು ಸಾಧ್ಯ ಆಗ್ಬೇಕಾದ್ರ
ಯಾವ್ಯಾವ ಬೇಕ್ರಿಪ್ಪ?
ಹೌದ್ರಿಪ್ಪ.
ಹೇಳ್ತೀನಿ ಕೇಳ, ಇಲ್ಲದೆ ತೊಂದ್ರ. ಮೊದಲ ಆಧಾರದೊಳಗ ಭದ್ರ ಮಾಡ್ಕೋ ತಂಗಿ ನಿನ್ನೊಳಗ.
ಯಾವ್ದ ರೀ?
ಇನ್ನ ಅಡಿಗೆ ಮಾತ್ರ ಆಗುದಿಲ್ಲವ್ವ ತೂತಿನ ಗಡಿಗ್ಯಾಗ. ಆಧಾರದಲ್ಲೇ ಸಿದ್ರಾಪುರ ಮಲ್ಲಮ್ಮನೂರ ತಿಳಿಸುವೆ ನಿನಗ. ಆಧಾರದಲ್ಲೇ ಮಲ್ಲಮ್ಮನೂರ ಶ್ರದ್ಧಾ ಭಕ್ತಿ ಸಿದ್ದಾಪುರ.
ಹೌದು.
ಶ್ರದ್ಧೆಯಿಂದ ನೀನು ಗಜಾನನಗ ಭೇಟಿಯಾಗು ಹಿಂಗ. ಮಣಿಪುರದಲ್ಲಿ ರುದ್ರಪಾದ ಜ್ಞಾನ ದೃಷ್ಟಿಯ ನೋಡು ಚಂದ.
ಹೌದು.
ಅಲ್ಲಿ ಭದ್ರಗುಣ ಕಲಿಸ್ತಾನ ವೀರ ಭದ್ರ ನೀನಾಗ. ದೃಢ ವೈರಾಗಿ ಎಂಬ ವೀರಭದ್ರ ತಂಗಿ ತುಂಬ್ಯಾನದ ರಾಗ. ಹೋಗಿ ದೃಢ ಭಕ್ತಿಯಿಂದ ಭೇಟಿ ಆಗ ತಂಗಿ ಅವನೀಗ. ಮುಂದೆ ತಂಗಿ ಶುದ್ಧಿ ಒಳಗ ಸೇರ್ಕೋ ಹೋಗಿ ಶಿಖ ಚಕ್ರಕಾಗ.
ಹೌದು.
ಎಷ್ಟು ಎಲ್ಲ ತಂಗಿ ತಿಳಿಸಿ ಕೊಲ್ಲ ಕೊಡ್ತೀನಿ ನಿನಗ. ಸಭಾ ಸಭಿಕರಿಗೆಲ್ಲ ಶರವಾಗಿ ಕರ್ಮಗುದು ಹೇಳುದೇನೆಂದ್ರೆ, ಯಾಕಂದ್ರ ಸೊಳ್ಳ ಸೊಟ್ಟು ಒಂದು ಹಾರ್ತೈತಿ, ಒಳ್ಳೆ ಬೀಜ ಒಂದು ಉಳಿಯತೈತಿ, ಅಂಜಲ ಪತ್ರೋಳಿ ಹೆಂಗ ಜಗವು ಹಾರುವುದಣ್ಣ ಅಂತ ಹೇಳ್ತಾರೆ ಕೊಡೆಕಲ್ಲ ಬಸವಣ್ಣವರು.
ಏನ್ ಹೇಳ್ತೀರಿಪ್ಪ? ಹೌದ್ ಹೌದ್ರಿಪ್ಪ, ಹೇಳ್ತಾರಲ್ರಿ.
ಯಾಕಂದ್ರೆ ಇದೇ ಅಧ್ಯಾತ್ಮನೇ ತಿಕ್ಕಾಟ ಇದನ್ನೇ ಮಾಡ್ಕೋದು ಕೂತ್ರಿ ಇಲ್ಲೆಲ್ಲ ಕೆಲವೊಬ್ಬರಿಗೆ ಏನದ ಅಧ್ಯಾತ್ಮದ ಬಗ್ಗೆ ಬರೀ ತಿಳಿಯಂಗಿಲ್ಲ, ಕೆಲವೊಬ್ಬರಿಗೆ ಅರ್ಥ ಆಗ್ತದೆ ತಂಗಿ.
ಹೌದು. ಹೌದ್ ಹೌದ್ರಿ.
ಯಾಕಂದ್ರೆ ನೀ ಕೇಳಿದಂಥ ವಿಷಯ ಸಣ್ಣ ಅಲ್ಲ, ಅದಕ್ಕೆ ರಾತ್ರಿ ಅನ್ನುವಂಥದ್ದೇ ಅಮಾವಾಸ್ಯೆ, ಅದಕ್ಕೆ ಸೂರ್ಯಚಂದ್ರರು ಒತ್ತಾಟಿ ಇರೋದಕ್ಕೆ ವಾಸ ವಾಸ ಅಂದಾರ ಅಮಾವಾಸ್ಯೆ ಆಗ್ಯದ ಅದು ಭಾವನಾ ಮತ್ತಿ.
ಹೌದು. ಹೌದ್ ಹೌದ್ ಹೌದ್ರಿ.
ಅದಕ್ಕೆ ಇಂದ್ರ ದಿಕ್ಕಿನೊಳಿದ್ದ ಸೂರ್ಯ ಚಂದ್ರಗುಪ್ತ ಪುರದೋಳು ಮುಳುಗಿ ಚಂದ ಚಂದದ ಬೆಳಕ ತೋರುವುದು.
ಹೌದ್
ಓಂ ಶ್ರೀ ಗುರು ಸಿದ್ಧ ಇಂದು ನೋಡಲು ಬಯಲು ಬಯಲಾಯಿತು.
ಹೌದ್ ಹೌದ್ರಿಪ್ಪ.
ಹೌದ್ರಿಪ್ಪ, ಹೌದ್ರಿ.
ಸೂರ್ಯಚಂದ್ರರು ಒಂದೇ ಕರೆ ಆದ್ರಂದ್ರ ಹೊಳ್ಳಿ ನೋಡ್ರದೊಳಗ ಅಖಂಡ ಬೆಳಕನ ಇರ್ತದ, ಅದು ಬಯಲಾಗ್ಯದ ಅಂತ ಹೇಳ್ತಾನವ.
ಏನಾಗ್ತದ್ರಿ? ಹೌದು.
ಅಖಂಡ ಜಗಿ ಜಗಿಸುವ ಅದಕ್ಕ ಕೊಳ್ಳಾಗ ಏನೋ ಒಂದು ತೊಲಿ ಎರಡು ತೊಲಿ ಬಂಗಾರ ಹಾಕಿದ್ರೆ ಭಯಂಕರ ವಿಚಿತ್ರ ಆಯ್ತು.
ಹೌದು.
ಮತ್ತು ಮನಿ ಜಂತಿ ಬಾಗಲ ಕಿಟಕಿ ಎಲ್ಲ ಬಂಗಾರ ಆಯ್ತಂದ್ರ
ಹೆಂಗಾತ್ರಿಪ್ಪ?
ಬೆಲೆ ಇಲ್ರಿ ಅದು.
ಎಷ್ಟು ಕಿಮ್ಮತ್ತು ಕಟ್ತಿ ಅದಕ್ಕ? ಅದಕ್ಕಮ್ಮ ಏನು ಹೇಳ್ತಾನ, ಇಂದ್ರ ದಿಕ್ಕಿನೋಳು ಇದ್ದ ಸೂರ್ಯ ಚಂದ್ರ ಗುಪ್ತ ಪುರದೋಳು ಮುಳುಗಿ ಚಂದ ಚಂದದ ಬೆಳಕ ತೋರುವುದು ಓಂ ಶ್ರೀ ಗುರು ಸಿದ್ಧ.
ಹೌದ್ ಹೌದ್ರಿಪ್ಪ.
ಇಂದು ನೋಡಲು ಬಯಲು ಬಯಲು ಆಯ್ತಂತ ಹೇಳ್ತಾರ ಅವರು.
ಹೌದ್ ಹೌದ್ರಿ.
ಬರೇ ತಂಗಿ ರಾತ್ರಿ ಸ್ವಪ್ನ ಬಿದ್ದದಂತ ಹೇಳಿ ಹೇಳ್ಕೊತ ಹೋದ್ರಲ್ಲ, ಈ ಹೊರಗೆ ಬಾರಿಗೆ ಬೇಕಾಗಿಲ್ಲ ಭಾವ ಅನ್ನುವಂಥದ್ದು ಬಾರಿಗೆ ನಿಂದು ಶುದ್ಧ ಆಯ್ತಂದ್ರ ಅವಾಗ ಈ ಕಾಯದಲ್ಲಿ ಒಂದು ಕಳೆ ಬರ್ತದ.
ಹೌದು ಹೌದ್ ಹೌದ್ರಿ.
ಇದು ಬರೇ ನೀನು ಹೊಲಸು ಮನಿ ಅದ, ಕೆಟ್ಟ ಹೋಲಸ ನಾರುದದ, ಅದಕ್ಕೆ ಇದನ್ನು ಶುದ್ಧ ಆಗ್ಬೇಕಾಗಿದ್ರೆ ಮಾತ್ರ ಗುರು ಬೇಕು. ಅದಕ್ಕೆ ನೆರೆ ನೆಂಬು, ಅದಕ್ಕೆ ನೆರೆ ನೆಂಬುದೇ ಅಂದ್ರೆ ಮಾತ್ರ ಶಿವಪುರಕ್ಕೆ ಹೋಗ್ಲಿಕ್ಕೆ ದಾರಿ ಸೀದಾದ ನಿನಗಂತ ಹೇಳ್ತಾರೆ ಜ್ಞಾನಿಗಳು.
ಹೌದ್ ಹೌದ್ರಿಪ್ಪ, ಹೇಳ್ತಾರ್ರಿ.
ಅದಕ್ಕೆ ಇವೆಲ್ಲ ಬಹಳ ಗುಮ್ಮ ವಿಚಾರಗಳ ತಂಗಿ ಇಲ್ಲಿ. ಯಾಕಂದ್ರೆ ದೀಕ್ಷಂಗಿ ಒಳಗೆ ನಾನು ಅಚ್ಚಿ ವರ್ಷ ಬಂದಾಗ ಹಾಡ್ದೆ, ಹೋದರ್ಷ ಹಾಡ್ಬೇಕಂತ ಹೇಳಿ ಲಕ್ಷ್ಮೀಬಾಯಿ ಅವ್ರು ನಾವೆಲ್ಲ ಬಂದೆವು ಖರೆ, ಏನೋ ಒಬ್ರು ತೀರ್ಕೊಂಡಿದ್ರು. ಎಂಥ ಪುಣ್ಯಾತ್ಮರು ದೀಕ್ಷಂಗಿ ಒಳಗೆ ನಮ್ಮ 10 ರೂಪಾಯಿ ಇಟ್ಕೊಳ್ಳಿಲ್ಲ. ಅದಕ್ಕೇನು ಮಾಡಿದ್ರಿ, ಯಾರ ಕೈಯಿಂದದ ನಿಮ್ಮೆಲ್ಲ ರೊಕ್ಕ ಚೊಕ್ಕ ತೊಗೊಂಡು ಹೋರಿ ಅಂತ ಹೇಳಿ ಕೊಟ್ಟರು.
ಹೌದ್ ಹೌದ್ರಿಪ್ಪ, ಕೊಟ್ಟಾರ್ರಿ.
ಇಂಥ ಒಳ್ಳೆ ಬುದ್ಧಿ ಅವ್ರಿಗೆ ದೀಕ್ಷಂಗಿ ಒಳಗ.
ಹೌದ್ ಹೌದ್ರಿ.
ಸಭಾ ತಗೊಂಡು ಏನು ಮಾಡ್ತಿ ತಂಗಿ, ಇಟ್ಟೇ ಇರಲ್ದಾಗ ಸಭಾ ಸಾಕು.
ಹೌದು
ಇಲ್ಲೆಲ್ಲ ಶಿವಶರಣರ ಇತಿಹಾಸಗಳು ಕೇಳುವಂಥ ಮಾನುಭಾವಿಗಳದಾರ. ಅದಕ್ಕೆ ಇದು ಸಂಕ್ಷಿಪ್ತ ಹೇಳಿ ನಾನು ಮುಂದೆ ಏನದ ಶಿವಶರಣರ ಪದ್ಯ ಹಾಡ್ತಾ ಇದ್ದೀನಿ.
ಹೌದು ಹೌದ್ ಹೌದ್ರಿಪ್ಪ.
ತಾವೆಲ್ಲರೂ ಶಾಂತ ರೂಪದಿಂದ ಹಣ ಕೊಡೋದಕ್ಕಿಂತಲೂ ನಿಮ್ಮಲ್ಲಿ ಇರ್ತಕ್ಕಂಥ ಗುಣ ಕೊಡಬೇಕಾಗ್ಯದ. ಗುಣ ಯಾವುದಂದ್ರೆ ಶಾಂತ ರೂಪದಿಂದ ಕೂತು ಪದ್ಯ ಕೇಳುವಂಥದ್ದೊಂದು ದಾನ ರೂಪದಿಂದ ನಮ್ಮ ಉಳಿಯಾಗ ನೀಡಿದ್ರಿ ಅಂದ್ರೆ ನಾವು ಮಾಡುವಂಥ ಸೇವಾ ನಿಮ್ಮ ಪಾದಕ ಮೌಲಾಲಿ ಶರಣರ ಪಾದಕ ಮುಡುತ್ತದ ನಾನು ಕೈ ಎತ್ತಿ ಹೇಳ್ತಾ ಇದ್ದೀನಿ.
ಯಾವಾಗ್ರಿಪ್ಪ? ಏನಾಗ್ತದ್ರಿಪ್ಪ? ಹೌದ್ ಹೌದ್ರಿ.
ನೀವು 101 ಕೊಟ್ರಿ, 201 ಕೊಟ್ರಿ, ಬೇಡ 501 ಕೊಟ್ರಿ.
ಹೌದ್ ಹೌದ್ರಿ.
ನಾವು ಹಾಡುವಂಥ ಪದ್ಯಗಳಿಗೆ ನೀವು ಲಕ್ಷ್ಯ ಕೊಡಲಿಲ್ಲ ಅಂದ್ರೆ ನೀವು ಕೊಟ್ಟಿದ ರೊಕ್ಕನೂ ನಮ್ಮ ಹೊಟ್ಟೆಗತ್ತಲ್ಲ, ನಾವು ಮಾಡೋ ಸೇವೆನೂ ನಿಮ್ಮ ಪಾದಕ್ಕೆ ಮುಟ್ಟಂಗಿಲ್ಲ.
ಹೌದ್ ಹೌದ್ರಿಪ್ಪ.
ಅದಕ್ಕಾಗಿ ಹೆಣ್ಮಗಳು ಕೇಳಿದಂಥ ವಿಷಯ ಒಂದು ಎರಡು ಮೂರು, ಇನ್ನೊಂದು ಎರಡು ಮೂರು ವಿಷಯ ಮೂಲ ಮೂಲ ಇದ್ದಿದ್ದು ಹೇಳಿ ಮುಂದೆ ನಾನು ಶಿವಶರಣರ ಪದ್ಯ ಹಾಡ್ತಾ ಇದ್ದೀನಿ. ಮತ್ತು ಅದರಲ್ಲಿ ಏನು ಕೇಳ್ತಾಳ ಅಕ್ಕ,
ಏನ್ ಕೇಳ್ತಾರ್ರಿ?
ಕಾತರ ಕಂಟಿ ಒಳಗಿನ ಜೇನ ಹೋಗಿ ಬಿಡಿಸಿಕೊಂಡೇನ,
ಹೌದ್ ಹೌದ್ರಿಪ್ಪ, ಕಾತ್ರ ಕಂಟಿ ಒಳಗಿನ ಏನತ್ರಿ?
ಯಾತರ ಭೀತಿ ತ್ರಿಮೂರ್ತಿಗಳನ್ನು ಸ್ವತಃ ದುಡಿಸಿಕೊಂಡೇನ.
ಹೌದ್ ಹೌದ್ರಿ.
ಯಾವಾಗ ತಂಗಿ ಆ ನಮ್ಮ ಅತ್ರಿ ಋಷಿ ಹೆಂಡತಿ ಆದಂಥ ಅನಸೂಯ ನೋಡಿ ದುಡಿಸ್ಕೊಂಡಕ್ಕಿ ತ್ರಿಮೂರ್ತಿಗಳಿಗೆ ಸುಮ್ಮ ಹುಡುಗಟ್ಟಿಗೆ ಅನ್ನೋದು.
ಹೌದ್ ಹೌದ್ರಿ.
ಕಾತರ ಕಂಟಿ ಅಂದ್ರೆ ಎದಕ್ಕಂದ್ರು ಕವಿಗಳು ಸ್ಥೂಲ, ಇದು ಕಾಣಿಸುವಂಥದ್ದು ಸ್ಥೂಲ ಮತ್ತು ಇದ್ರೊಳಗಿದ್ದಂಥದ್ದು ಸೂಕ್ಷ್ಮ.
ಎದಕ್ಕಂದಾರ್ರಿ?
ಸೂಕ್ಷ್ಮ ಶರೀರ ಕೆಲಸ ದೊಡ್ಡದು ಮಾಡ್ತದೆ. ಯಾಕ ನೀ ತಿಳ್ಕೊಂಡಿದಿ ನನ್ನ ಶರೀರ ಇರಲಿಲ್ಲ ಅಂದ್ರೆ ಏನು ಮಾಡ್ತೀನಿ ಎಂದು ಬಾಡಿಗೆ ಮನಿನೇ.
ಹೌದ್ ಹೌದ್ರಿಪ್ಪ. ಹೌದ್
ಈಗೀಗ ಒಂದು ಅಂಕಿತಂದ್ರಿ ಬಾಡಿಗೆ ಮನೆ ಈಕಿದು ಒಂದು ತಿಂಗಳಾದಗಳಿಗೆ ಬಾಡಿಗೆ ಕೊಟ್ಟಿಗೆ ಚಲೋ ಅಂದಂಗೆ ಹೊರಗೆ ಹೋದಂಗ ಅವನಿಗೇನು ಕೊಡ್ತಿದ್ದಂಗಿ ಸದ್ ಸೂರ್ಯ ಚಂದ್ರಾದಿಗಳು ನಮಗೆ ಬೆಳಕು ಕೊಡ್ತಾರ.
ಹೌದ್ ಹೌದ್ರಿಪ್ಪ. ಹೌದು, ಕೊಡ್ತಾರ.
ಅವ್ರಿಗೆ ಯಾರು ಎಷ್ಟು ರೊಕ್ಕ ಕೊಟ್ಟಾರಪ್ಪ ಬಾಡಿಗೆ ಕೊಟ್ಟಾರ?
ಹೌದು
ಈಗ ಪಂಚಮಭೂತಾದಿಗಳು ಎಷ್ಟೋ ನಿರಂತರವಾಗಿ ಅವು ಕೆಲಸ ಮಾಡ್ಲಕತ್ಯಾವ, ಅವಕ್ಕೆ ಎಷ್ಟು ರೊಕ್ಕ ಕೊಟ್ಟಿದಿ?
ಹೌದು
ಏ ಬಡಿಗೆ ಭಯಂಕರ ಶಾಣ್ಯಾನಪ್ಪ, ಭಯಂಕರ ಮಾಡ್ತಾನ ಬಡಿಗೆತನ ಅಂದ್ರ ಅವ ಕಟ್ಟಿಗೆ ತಯಾರು ಮಾಡಂಗದಾನ ಅನ್ರಿ ಬಡಿಗೆ.
ಹೌದು, ಕಟ್ಟಿಗೆ ತಯಾರು ಮಾಡ್ಲಕ್ ಬರಂಗಿಲ್ಲ.
ಏ ಕಲ್ಕುಟ್ಟಿಗೆ ನಾವು ಭಯಂಕರ ಕಲ್ಲು ಅದು ಶಾಸಿ ಗಡ ಇದು ಎಲ್ಲ ತೆಗಿತಾನ ಕರೆ, ಕಲ್ಲು ತಯಾರು ಮಾಡಂದ್ರೆ ಬರ್ತದೇನ್ರಿ ಅವನಿಗೆ?
ಹೌದು, ನಿಗಂಗಿಲ್ಲ.
ಇವೆಲ್ಲ ತಂಗಿ ಆಗಿದ್ದ ಅವನಿಂದಲೇ. ಅದಕ್ಕಾಗಿ ಜ್ಞಾನಿಗಳು ಹೇಳ್ತಾ ಇರ್ತಾ ಆಗಂಗ ಆಗ್ಯದ ಜಗವೆಲ್ಲ, ಅದರಾಗ ನಿಂದೇನು ಪಾಲಿಲ್ಲ ಅಂತ ಹೇಳ್ತಾರ ಅವರು.
ಹೌದ್ ಹೌದ್ರಿ. ಹೌದ್ ಹೌದ್ರಿಪ್ಪ.
ನೀ ಸುಮ್ಮನೆ ಏನದ ನಂದು ನಂದು ಮನಿ ಅಂತ ಹೇಳ್ಕೆ ಭ್ರಾಂತಿ ಬಡದದಿ ಬಾಳಿಗೆರೆಕಿ.
ಹೌದು ಹೌದು, ಭ್ರಾಂತಿ ತೊಂದ್ರಿ.
ಭ್ರಾಂತಿಯನ್ನು ಬಡದಿಲ್ರಿ, ಆಕಿಗೂ ಪಕ್ಕ ಗೊತ್ತದ್ರಿ. ಗಂಡನೇ ದೇವರ, ಗಂಡನೇ ಗುರು, ಗಂಡನಿಂದೆ ಜಗತ್ತದೊಳಗೆ ಎಲ್ಲ ಸರ್ವಸ್ವ ಅನ್ನೋದು.
ಹೌದು.
ಈಗ ಡಪ್ಪು ತಗೊಂಡ್ ಬಂದಾಳಲ್ರಿ ನಮ್ ಕೂಡ ಹಾಡ್ಕಿಗೆ ಬಿಡೆ ಮುರಿಲಾರ ಬಟ್ಟಿಗೆ ಹೆಣ್ಣೆ ಹಚ್ಚ ಹೆಣ್ಣೆ ಹಚ್ಚ ಅಲ್ಲಾಗತ್ತಾಳೆ.
ಅವ್ರು ರೊಕ್ಕ ಸಂಬಂಧ ಮಾಡ್ಲತ್ತಾರ್ರಿ.
ಆ ರೊಕ್ಕದ ದಶಿಂದ.
ಹೌದು.
ಅದಕ್ಕೆ ಕಾತರ ಕಂಟಿ ಅಂದ್ರೆ ಅದಕ್ಕಂದ್ರು.
ಎದಕ್ಕಂದಾರ್ರಿ?
ಈ ಕಾಣಿಸುವಂಥದ್ದು ಮಾತ್ರ ಸ್ಥೂಲ ಶರೀರ, ಇದರೊಳಗೆ ಇದ್ದಿದ್ದು ಒಂದು ಸೂಕ್ಷ್ಮ, ಅಲ್ಲಿಂದ ಕಾರಣ, ಅಲ್ಲಿಂದ ಮಹಾಕಾರಣ, ತೂರ್ಯ ತೂರ್ಯ ಅತೀತ.
ಹೌದು.
ಇಲ್ಲಿ ಹತ್ಯದ್ರಿ ಕಾತರ ಕಂಟಿ ಒಳಗೆ ಜೇನ.
ಹೌದು ಹೌದ್ರಿಪ್ಪ.
ಅದಕ್ಕೆ ಜ್ಞಾನಿಗಳು ಏನು ಹೇಳಿದ್ರು ಶ್ರೀಗಿರಿ ಸುಕ್ಷೇತ್ರಕ್ಕೆಂದು ಈ ಪದ್ಯದಲ್ಲಿ, ಗಿರಿಯ ಶಿಖರ ಅಗ್ನಿ ಮುಖದೊಳಿರುವ ಅಡಕೇಶ್ವರನ ಹಿಂದೆ ಸುರಿಯುವುದು ಅಮೃತ ಪಂಚದಾರಿಗಳ ಓಂ ಶ್ರೀ ಗುರು ಸಿದ್ಧ ಅರಿತು ಸೇವಿಸು ಮರಣ ಇಲ್ಲವೋ.
ಏನಂತಾರ್ರಿ? ಹೌದ್. ಹೌದು ಹೌದ್ರಿಪ್ಪ.
ಅರಿತು ಸೇವಿಸತ್ ಹೇಳ್ಯಾರ ಅವರ ಅಜ್ಞಾನದಿಂದ ಅಲ್ಲ.
ಹೌದು ಹೌದ್ರಿಪ್ಪ.
ಅಲ್ಲಿ ಹೋಗಿ ಪಾಟ್ನೆ ಇಲ್ಲಿದ್ ತರಕಾಯ್ತಂದ್ರೆ ನೀ ಬಿದ್ದಿ ಮತ್ತೆ ಮಾಯಾ ಬಾಜಾರದೊಳಗ.
ಹೌದು ಹೌದ್ರಿಪ್ಪ, ಹೋಯ್ತು ಎಲ್ಲ ಮಾಡಿದ್ದು.
ಅದಕ್ಕೆ ನಾನು ಬಂದಿದ್ದೆ ಇದಕ್ಕಾಗಿ ಅನ್ನುವಂಥದ್ದು ಇಚ್ಛಾ ನಿನ್ನಲ್ಲಿ ಇತ್ತಂದ್ರೆ ಸಟ್ನೆ ಅದನ್ನ ಅಮೃತ ನೀನು ಸ್ವೀಕಾರ ಮಾಡಿದೆ ಅಂದ್ರೆ ಸತ್ತು ಸಾಯದಂಗೆ ಇದ್ದು ಇಲ್ಲದಂಗೆ ಜಗತ್ತದೊಳಗೆ ಅಮರ್ ಈಗ ಹೆಂಗ್ ಮೌಲಾಲಿ ಶರಣರು ಜಾತ್ರೆ ಮಾಡ್ಕೊಳಕತ್ತಾರಲ್ಲ.